ಕಾಂಗ್ರೆಸ್ನಲ್ಲೂ ಕೂಡ ಅಭ್ಯರ್ಥಿಗಳ ಆಯ್ಕೆಗೆ ದೊಡ್ಡ ಮಟ್ಟದ ಸರ್ಕಸ್ ನಡೀತಾ ಇದೆ. ತಡರಾತ್ರಿವರೆಗೂ ಕಾಂಗ್ರೆಸ್ ಅಭ್ಯರ್ಥಿಗಳ ಆಯ್ಕೆಗೆ ಸರ್ಕಸ್ ನಡೆಸಿದ್ದಾರೆ ನಾಯಕರು. ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ 15 ಕ್ಷೇತ್ರಕ್ಕೆ ಆಯ್ಕೆಯನ್ನ ಅಂತಿಮಗೊಳಿಸಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. 6 ಕ್ಷೇತ್ರಗಳ ಆಯ್ಕೆಗಾಗಿ ಕಾಂಗ್ರೆಸ್ ಇನ್ನು ಸರ್ಕಸ್ ಅನ್ನ, ಕಸರತ್ತನ್ನು ನಡೆಸ್ತಾ ಇದೆ. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಸ್ಕ್ರೀನಿಂಗ್ ಕಮಿಟಿ ಸಭೆಯನ್ನ ಮಾಡಿದ್ರು. ಈ ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಒಂದಷ್ಟು ದೊಡ್ಡ ಮಟ್ಟದ ಚರ್ಚೆಗಳು ಆಗಿವೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಒಂದಷ್ಟು ಅಭ್ಯರ್ಥಿಗಳ ಹೆಸರು ಈಗಾಗಲೇ ಘೋಷಣೆ ಆಗಿದೆ. ಆದರೆ ಉಳಿದಿರುವಂಥ ಕ್ಷೇತ್ರಗಳ ವಿಚಾರಕ್ಕೆ ಬರುವುದಾದ್ರೆ, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಮ್ಯಾಜಿಕ್ ಅನ್ನ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಮಾಡಿತ್ತು. ಅದೇ ರೀತಿಯಾದಂಥ ಪ್ಲಾನ್ಗಳನ್ನ ಈ ಬಾರಿಯೂ ಕೂಡ ಲೋಕಸಭೆ ಚುನಾವಣೆಗೆ ಹಾಕೊಂಡಿದ್ದಾರೆ. ಆದರೆ ಅಭ್ಯರ್ಥಿಗಳ ಆಯ್ಕೆ ಅವರಿಗೆ ಇಲ್ಲಿ ಕಗ್ಗಂಟಾಗಿ ಕಂಡು ಬರ್ತಾ ಇದೆ. ಯಾರನ್ನ ಕಣಕ್ಕಿಳಿಸೋದು ಬೆಟರ್ ಎನ್ನುವಂತ ಒಂದಷ್ಟು ಚರ್ಚೆಗಳು. ಒಬ್ರನ್ನ ಕಣಕ್ಕಿಳಿಸಿದ್ರೆ ಇನ್ನೊಬ್ರು ಬಂಡಾಯ ಏಳುವಂತ ಚಾನ್ಸಸ್ ಇದೆ. ಅಳೆದು ತೂಗಿ ನಿರ್ಧಾರವನ್ನ ಇಲ್ಲಿ ಕಾಂಗ್ರೆಸ್ ನಾಯಕರು ತೆಗೆದುಕೊಳ್ಳಬೇಕು ಎನ್ನುವಂಥದ್ದು ಒಂದ್ ರೀತಿಯಲ್ಲಿ ಸ್ಪಷ್ಟ. ಈಗಾಗಲೇ ಗೊಂದಲ ಇಲ್ಲದ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಫೈನಲ್ ಮಾಡಿ ಅವರ ಹೆಸರನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಒಂದಷ್ಟು ಕ್ಷೇತ್ರಗಳ ವಿಚಾರದಲ್ಲಿ ದೊಡ್ಡ ಮಟ್ಟದ ಗೊಂದಲ ಇರೋದ್ರಿಂದ ಅದನ್ನ ಪೆಂಡಿಂಗಲ್ಲಿ ಇಟ್ಕೊಳ್ತಾರಾ, ಕೊನೆಗೆ ಎಲ್ಲರನ್ನ ಮನವೊಲಿಸಿ ಒಬ್ರಿಗೆ ಟಿಕೆಟ್ ಅನ್ನ ಕೊಡ್ತಾರಾ ಎನ್ನುವಂತ ಒಂದಷ್ಟು ಚರ್ಚೆಗಳು ಆಗ್ತಾ ಇವೆ. ಬೆಳಗಾವಿ ಚಿಕ್ಕೋಡಿ ಕಾಂಗ್ರೆಸ್ ಟಿಕೆಟ್ ಆಯ್ಕೆ ಗೊಂದಲ ಇದೆ. ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿಯನ್ನ ಕಣಕ್ಕಿಳಿಸೋಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಸ್ಪರ್ಧೆಗೆ ಸತೀಶ್ ಜಾರಕಿಹೊಳಿ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಸ್ಪರ್ಧೆಗೆ ರಾಜ್ಯ ಹಾಗೇನೆ ಕೇಂದ್ರ ನಾಯಕರು ಅವರ ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಮನ ಒಲಿಸ್ತಾ ಇದ್ದಾರೆ. ಆದರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರುವುದಾದರೆ ಕಾಂಗ್ರೆಸ್ನಲ್ಲಿ ಘಟಾನುಘಟಿ ನಾಯಕರ ಹೆಸರುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಬ್ರು. ಆದರೆ ಅವ್ರು ಹೇಳ್ತಾ ಇರೋದು ನಾನು ಸ್ಪರ್ಧೆಯನ್ನ ಮಾಡೋದಿಲ್ಲ. ಹಾಗಾದ್ರೆ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿಯವರ ಪುತ್ರಿ ಅವರನ್ನ ಕಣಕ್ಕಿಳಿಸುವಂಥ ಚಾನ್ಸಸ್ ಇದೆಯಾ? ಇನ್ನೊಂದು ವಿಚಾರಕ್ಕೆ ಬರೋದಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಅವ್ರನ್ನ ಕಣಕ್ಕಿಳಿಸುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇವೆ ಎನ್ನಲಾಗ್ತಾ ಇದೆ. ಕಾದ್ ನೋಡಬೇಕಾಗತ್ತೆ. ದೊಡ್ಡ ಮಟ್ಟದ ಜಟಾಪಟಿ ಇದೆ, ಒಂದಷ್ಟು ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿಯಿಂದ ಪ್ರಬಲ ಅಭ್ಯರ್ಥಿಗಳನ್ನ ಇಳಿಸಿದ್ರೆ, ಯಾಕಂತ ಹೇಳಿದ್ರೆ ಹಾಲಿ ಇರೋದು ಬಿಜೆಪಿಯವರು, ಅವರನ್ನ ಸೋಲಿಸಬೇಕು ಅಂತ ಹೇಳಿದ್ರೆ ಒಂದಷ್ಟು ರಣತಂತ್ರವನ್ನ ಕಾಂಗ್ರೆಸ್ನವರು ಇಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಹೀಗಾಗಿ ಅಲರ್ಟ್ ಆದಂತೆ ಕಾಣ್ತಾ ಇದೆ. ಸಚಿವರನ್ನೇ ಕಣಕ್ಕಿಳಿಸಿದ್ರೆ ಬೆಟರ್ ಎನ್ನುವಂಥ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ. ಏನಾಗುತ್ತೆ ಎನ್ನುವಂಥದ್ದು ದೊಡ್ಡ ಮಟ್ಟದ ಪ್ರಶ್ನೆ ಇದೆ.
ಹಾಗೆಯೇ ನಿನ್ನೆ ನಡೆದಂಥ ಸಭೆಯಲ್ಲಿ 15 ಕ್ಷೇತ್ರಕ್ಕೆ ಈ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೀತು. ನಿನ್ನೆ ಕೆಪಿಸಿಸಿ ಕಚೇರಿಯಲ್ಲಿ 15 ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂಥ ಕಸರತ್ತು ಏನಿದೆ ಅದನ್ನು ಅಂತಿಮಗೊಳಿಸಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬೆಳಗಾವಿ ಚಿಕ್ಕೋಡಿ ಕಾಂಗ್ರೆಸ್ ಟಿಕೆಟ್ ಆಯ್ಕೆ ಗೊಂದಲದಲ್ಲಿ ಇದೆ. ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿಯನ್ನ ಕಣಕ್ಕಿಳಿಸೋಕೆ ಪ್ಲಾನನ್ನು ಹಾಕೊಂಡಿದ್ದಾರೆ. ಕಾದ್ ನೋಡಬೇಕಾಗತ್ತೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಇವ್ರ ಪ್ಲಾನು ಅಂತೇಳಿ. ಹಾಗೆಯೇ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾದರೆ ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿಗಳ ಪಟ್ಟಿ ಇಲ್ಲೂ ಕೂಡ ದೊಡ್ಡದಾಗಿ ಇದೆ. ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿ, ಹಾಗೆಯೇ ಚಿಕ್ಕೋಡಿಯಲ್ಲಿ ಲಕ್ಷ್ಮಣ್ ರಾವ್ ಚಿಂಗಳೆಗೆ ಟಿಕೆಟನ್ನು ನೀಡ್ತಾರಾ, ಈ ಬಗ್ಗೆಯೂ ಕೂಡ ಚರ್ಚೆ ಆಗಿದೆಯಾ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾದಂಥ ಅಂಶ. ಚಿಂಗಳೆ ಬೇಡ, ಪ್ರಿಯಾಂಕಾ ಅವರನ್ನ ಕಣಕ್ಕಿಳಿಸಿ ಅಂತ ಮನವೊಲಿಕೆಗೆ ಸರ್ಕಸ್ ಮಾಡ್ತಾ ಇದ್ದಾರೆ. CM DCM Surjewala ಮನವೊಲಿಕೆಗೆ ಸತೀಶ್ ಜಾರಕಿಹೊಳಿ ಅವರು ಸರ್ಕಸ್ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬೆಳಗಾವಿ ಟಿಕೆಟ್ ಆಯ್ಕೆ ಪೆಂಡಿಂಗ್ ಇದೆ, ಒಮ್ಮತಕ್ಕೆ ಬಂದಿಲ್ಲ ಇನ್ನು ನಾಯಕರು. ಸಿಎಂ ಜೊತೆಗೆ ಸತೀಶ್ ಜಾರಕಿಹೊಳಿ ತೆರಳಿದ್ದಾರೆ. ಕಾದ್ ನೋಡಬೇಕು ಏನು ಆಗಬಹುದು ಅಂತೇಳಿ. ದೊಡ್ಡ ಮಟ್ಟದ ಮೀಟಿಂಗ್ ಅಂತೂ ಆಯಿತು, ಆದರೆ ಇಲ್ಲೂ ಅಸಮಾಧಾನ, ಬಂಡಾಯ ಏಳುವಂಥ ಚಾನ್ಸಸ್ ಎಲ್ಲವೂ ಕೂಡ ಕಂಡು ಬರ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಕಾಂಗ್ರೆಸ್ನವರ ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ 15 ಕ್ಷೇತ್ರಕ್ಕೆ ಅಭ್ಯರ್ಥಿಗಳ ಆಯ್ಕೆ ಅಂತಿಮ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ 15 ಕ್ಷೇತ್ರಗಳ ವಿಚಾರಕ್ಕೆ ಬರೋದಾದ್ರೆ ಯಾವ ಕ್ಷೇತ್ರಗಳು, ಅಲ್ಲಿ ಒಬ್ಬರಿಗೆ ಟಿಕೆಟ್ ಕೊಟ್ರೆ ಇನ್ನೊಬ್ರು ಬಂಡಾಯ ಏಳುವಂಥ ಚಾನ್ಸಸ್ ಇದೆಯಾ? ಹಾಗೇನೆ ನಿನ್ನೆಯ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳ ಕುರಿತು ಚರ್ಚೆ ಆಯಿತು?
ಸಂಪತ್, ನಿನ್ನೆಯನ್ನು ಒಟ್ಟು 21 ಕ್ಷೇತ್ರಗಳ ಅಭ್ಯರ್ಥಿಗಳ ಬಗ್ಗೆ ಚರ್ಚೆನ ನಡೆಸಲಾಗಿದೆ. ಅದರಲ್ಲಿ ಏನು ಪ್ರಮುಖವಾಗಿ ಈಗ ಮೊನ್ನೆ ಪ್ರಕಟ ಮಾಡಿದಂತ 7 ಕ್ಷೇತ್ರಗಳನ್ನು ಹೊರತುಪಡಿಸಿ ಉಳಿದಂತ ಕ್ಷೇತ್ರಗಳ ಬಗ್ಗೆ ಚರ್ಚೆಯನ್ನು ನಡೆಸಲಾಗಿದೆ. ಈ ಒಂದು ಚರ್ಚೆನಲ್ಲಿ ಆದಷ್ಟು ಬೇಗ ಈ ಅಭ್ಯರ್ಥಿಗಳನ್ನ ಒಂದು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ವಿಚಾರವಾಗಿ ಒಂದಷ್ಟು ಗೊಂದಲಗಳಿವೆ, ಆ ಗೊಂದಲಗಳನ್ನ ಬಗೆಹರಿಸ್ಕೊಳ್ಬೇಕು ಅನ್ನೋ ಬಗ್ಗೆ ಒಂದಷ್ಟು ಚರ್ಚೆನ ನಡೆಸಲಾಗಿದೆ. ಸಮೀಕ್ಷಾ ವರದಿಯನ್ನು ಆಧರಿಸಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು ಅಂತ ಚರ್ಚೆ ನಡೆಸಿದ್ರು ಸಹ ಸ್ಥಳೀಯ ನಾಯಕರು ಏನು ಯಾರಿಗೆಲ್ಲ ಶಿಫಾರಸನ್ನ ಮಾಡಿದ್ರೆ ಅಥವಾ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಶಿಫಾರಸು ಮಾಡಿದ್ದಾರೆ, ಆ ಹೆಸರನ್ನ ಹೊರತುಪಡಿಸಿ ಮತ್ತಾರಿಗಾರ ಟಿಕೆಟ್ ಕೊಡ್ಬೇಕಂತ ಅನ್ನೋದನ್ನ ಮತ್ತೊಮ್ಮೆ ಖಾತ್ರಿಪಡಿಸಿಕೊಳ್ಳುವ ಕೆಲಸವನ್ನ ನಿನ್ನೆ ಮಾಡಲಾಗಿದೆ. ಈ ಒಂದು ಸಭೆಯಲ್ಲಿ 21 ಕ್ಷೇತ್ರಗಳ ಬಗ್ಗೆ ಚರ್ಚಿಸಲಾಗಿದೆ. ಆದಷ್ಟು ಬೇಗ ನಿನ್ನೆ ಸಭೆ ನಂತರ ಡಿ.ಕೆ. ಶಿವಕುಮಾರ್ ಇದನ್ನು ಸ್ಪಷ್ಟಪಡಿಸಿದ್ದಾರೆ. 75ಕ್ಕೂ ಹೆಚ್ಚು ಅಂದ್ರೆ ಶೇಕಡ 75% ಅಭ್ಯರ್ಥಿಗಳ ಆಯ್ಕೆಯನ್ನು ಬಹುತೇಕ ನಾವು ಮುಕ್ತಾಯಗೊಳಿಸಿದ್ದೇವೆ. ಅಭ್ಯರ್ಥಿಗಳ ಆಯ್ಕೆಯನ್ನು ಪಕ್ಷದ ವರಿಷ್ಠರಿಗೆ ಶಿಫಾರಸನ್ನು ಮಾಡಿದ್ದೇವೆ ಅಂತ ಹೇಳ್ತಿದ್ದಾರೆ. ಆದ್ರೂ ಸಹ ಒಂದಷ್ಟು ಕ್ಷೇತ್ರಗಳ ಬಗ್ಗೆ ಇನ್ನೂ ಸಹ ಗೊಂದಲ ಮುಂದುವರೆದಿದೆ. ಬೆಳಗಾವಿ ಸೇರಿದಂತೆ ಬೆಳಗಾವಿ 2 ಕ್ಷೇತ್ರಗಳು ಚಿಕ್ಕೋಡಿ ಇರ್ಬೋದು, ಅದೇ ರೀತಿ ಬೆಳಗಾವಿ ಕ್ಷೇತ್ರ ಸಂಬಂಧಪಟ್ಟಂತೆ ಇನ್ನಷ್ಟು ಸಹ ಗೊಂದಲಗಳಿವೆ. ಅದೇ ರೀತಿ ಹುಬ್ಬಳ್ಳಿ ಧಾರವಾಡದಿಂದ ಯಾರನ್ನ ಕಣಕ್ಕಿಳಿಸ್ಬೇಕು ಅನ್ನೋ ಬಗ್ಗೆನೂ ಸಹ ಇನ್ನಷ್ಟು ಸಹ ಗೊಂದಲಗಳಿವೆ. ಹಾವೇರಿಯಿಂದ ಈಗ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಾಗಿದೆ, ಅವ್ರನ್ನ ಬದಲಾವಣೆ ಮಾಡ್ಬೇಕು ಅಂತ ಚರ್ಚೆನ ಸಹ ನಡೆಸಲಾಗ್ತಾ ಇದೆ. ಕೊಪ್ಪಳದಿಂದ ಕರಡಿ ಸಂಗಣ್ಣ, ಈಗ ಹಾಲಿ ಬಿಜೆಪಿ ಸಂಸದರಂತ ಕರಡಿ ಸಂಗಣ್ಣ ಅವರು ಬಿಜೆಪಿ ಪಕ್ಷವನ್ನು ತೊರೆದು ಅವ್ರಿಗೆ ಟಿಕೆಟ್ ಅಲ್ಲಿ ಮಿಸ್ ಆದ್ರೆ ಒಂದ್ ವೇಳೆ ಕಾಂಗ್ರೆಸ್ ಬರ್ತಾರೆ, ಅಲ್ಲಿಂದ ಕಾಂಗ್ರೆಸ್ ಇಂದ ಸ್ಪರ್ಧಿಸ್ತಾರೆ ಅಂತಾನು ಹೇಳಲಾಗ್ತಾ ಇದೆ. ರಾಜ ಅಮರೇಶ್ ನಾಯ್ಕ್ ಅಥವಾ ರಾಯಪ್ಪ ನಾಯ್ಕ್ ಅವ್ರನ್ನ ಟಿಕೆಟ್ ನಲ್ಲಿ ಏನು ಪಕ್ಕದ ಕ್ಷೇತ್ರದಲ್ಲಿ ಪ್ರಕಟ ಮಾಡಿದ್ರು ಸಹ ಅಲ್ಲಿ ರಾಯಚೂರಿಂದ ಯಾರನ್ನ ಕಣಕ್ಕಿಳಿಸ್ಬೇಕು ಅನ್ನೋ ಒಂದಷ್ಟು ಗೊಂದಲಗಳಿವೆ. ರಾಯಚೂರು ಇರ್ಬೋದು, ಅದೇ ರೀತಿ ಬಳ್ಳಾರಿನಲ್ಲೂ ಸಹ ಇನ್ನಷ್ಟು ಗೊಂದಲಗಳು ಸಹ ಮುಂದುವರೆದಿವೆ. ಹೀಗಾಗಿ ಬೆಂಗಳೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ, ನಿನ್ನೆ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಸಚಿವ ಅಂತ ರಾಮಲಿಂಗಾರೆಡ್ಡಿ ಅವರನ್ನ ಕರೆಸಿ ಸೌಮ್ಯ ರೆಡ್ಡಿ ಅವರನ್ನ ಕಣಕ್ಕಿಳಿಸುವ ಸಂಬಂಧಪಟ್ಟಂತೆ ಚರ್ಚೆಯನ್ನು ಸಹ ನಡೆಸಲಾಗಿದೆ. ಮತ್ತು ವಿಶೇಷವಾಗಿ ಕೋಲಾರ, ಚಿಕ್ಕಬಳ್ಳಾಪುರ ಈ ಒಂದು 2-3 ಕ್ಷೇತ್ರಗಳ ಬಗ್ಗೆ ರಾಮಲಿಂಗಾರೆಡ್ಡಿ ಅವರ ಅಭಿಪ್ರಾಯವನ್ನು ಸಹ ನಿನ್ನೆ ಸಭೆಯಲ್ಲಿ ಕೇಳಲಾಗಿದೆ.
Okay
ಸತೀಶ್ ಜಾರಕಿಹೊಳಿ ಸಭೆಯಲ್ಲಿ ಕರೆಸ್ಕೊಂಡು ಎಲ್ಲೆಲ್ಲಿ ಪ್ರಮುಖವಾಗಿ ವಿಶೇಷವಾಗಿ ಬಳ್ಳಾರಿ ಇರ್ಬೋದು, ಬೆಳಗಾವಿ ಮತ್ತು ಉತ್ತರ ಬೆಳಗಾವಿ ಇರ್ಬೋದು, ಚಿಕ್ಕೋಡಿ, ಈ ಒಂದು 2-3 ಕ್ಷೇತ್ರಗಳ ಬಗ್ಗೆ ಸತೀಶ್ ಜಾರಕಿಹೊಳಿ ಅಭಿಪ್ರಾಯ ಏನು ಮತ್ತು ಅವರ ಪುತ್ರಿಯನ್ನ ಕಣಕ್ಕಿಳಿಸುವ ಬಗ್ಗೆನೂ ಸಹ ಚರ್ಚೆ ನಡೆಸಲಾಗ್ತದೆ. ವಿಶೇಷವಾಗಿ ಚಿಕ್ಕೋಡಿ ಕ್ಷೇತ್ರದಲ್ಲಿ ಮಾಜಿ ಸಂಸದರು, ಅದೇ ರೀತಿ ಹಾಲಿ ವಿಶೇಷ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿರುವಂತಹ ಪ್ರಕಾಶ್ ಹುಕ್ಕೇರಿ ಅವರನ್ನ ಕಣಕ್ಕಿಳಿಸಬೇಕು ಅಂತ ಹೇಳಿದ್ರೆ ಅವರು ವಯೋಸಹಜ ಕಾರಣದಿಂದ ನಾನು ಕಣಕ್ಕೆ ಇಳಿಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ಚರ್ಚೆ ನಡೆಸಲಾಗ್ತದೆ. ಇನ್ನು ಸಚಿವರನ್ನ ಕಣಕ್ಕಿಳಿಸಬೇಕು ಅಂತ ಒಂದು ಚರ್ಚೆ ನಡೆಸಲಾಗ್ತಿರುವಂತಹ ಚಾಮರಾಜನಗರ ಕ್ಷೇತ್ರದ ಬಗ್ಗೆ ಸಚಿವ ಎಚ್ ಸಿ ಮಹದೇವಪ್ಪನ ಕಣಕ್ಕಿಳಿಸ್ಬೇಕಾ ಅಥವಾ ಪುತ್ರನ ಕಣಕ್ಕಿಳಿಸ್ಬೇಕಾ ಅಥವಾ ಪರ್ಯಾಯ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬೇಕಾ ಅನ್ನೋ ಒಂದಷ್ಟು ಚರ್ಚೆ ನಡೆಸಲಾಗ್ತಾ ಇದೆ. ಇನ್ನು ಉಳಿದಂತೆ ಚಿಕ್ಕಮಗಳೂರು, ಉಡುಪಿ ಕ್ಷೇತ್ರದ ಸಂಬಂಧಪಟ್ಟಂತೆ ಇಂದು ಈ ಮಾಜಿ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಅಂತ ಜಯಪ್ರಕಾಶ್ ಹೆಗಡೆ ಅವರನ್ನ ಪಕ್ಷ ಸೇರ್ಪಡೆ ಮಾಡಿಕೊಂಡು ಅವ್ರಿಗೆ ಟಿಕೆಟ್ ಅನೌನ್ಸ್ ಮಾಡ್ಬೇಕು ಅಂತ ಹೇಳ್ಸಲಾಗ್ತಾ ಇದೆ. ಈಗಾಗಲೇ ಅವ್ರದ್ದು ಬಹುತೇಕ ಟಿಕೆಟ್ ನಿಕ್ಕಿ ಆಗಿದೆ. ಹಾಗಾಗಿ ಇಂದು ಸಂಜೆ ಅವರು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೆ ಈ ಒಂದು ಟಿಕೆಟ್ ಬಹುತೇಕ ಖಚಿತವಾಗ್ತಾ ಇದೆ. ಇನ್ನು ಉಳಿದಂತೆ ಈ ಒಂದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆ ಸಂಬಂಧಪಟ್ಟಂತೆ ಅಲ್ಲೂ ಸಹ ಒಂದು ಶಿವರಾಮ್ ಹೆಬ್ಬಾರ್ ಅವರು ಪಕ್ಷಕ್ಕೆ ಬರ್ತಾರ. ಇವತ್ತು ನಾಳೆ ಬಿಜೆಪಿ ಟಿಕೆಟ್ ಅನೌನ್ಸ್ ಆಗೋ ತನಕನೂ ಸಹ ಒಂದಷ್ಟು ಗೊಂದಲಗಳನ್ನ ಕಾಂಗ್ರೆಸ್ ನಾಯಕರು ಮುಂದುವರ್ಸ್ಕೊಳ್ಳೋ ಕಂಡು ಬರ್ತಾ ಇದೆ. ಬಿಜೆಪಿಯಿಂದ ಟಿಕೆಟ್ ಯಾರೆಲ್ಲ ಮಿಸ್ ಆಗತ್ತೆ ಅವ್ರನ್ನ ನಾವು ಪಕ್ಷಕ್ಕೆ ಕರ್ಕೊಂಡ್ಬಂದು ಟಿಕೆಟ್ ಅನ್ನು ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ 21 ಕ್ಷೇತ್ರಗಳಲ್ಲಿ ಸುಮಾರು 7-8 ಕ್ಷೇತ್ರಗಳನ್ನ ಹೊರತುಪಡಿಸಿ ಬಹುತೇಕ ಸುಮಾರು ಇನ್ನೂ ಸಹ 15ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ರಿಸರ್ವ್ ಮಾಡಿಟ್ಟಿದ್ದಾರೆ ಅಥವಾ ಅಭ್ಯರ್ಥಿಗಳ ಆಯ್ಕೆ ಮಾಡೋದಲ್ಲೂ ಸಹ ಇನ್ನೂ ಗೊಂದಲಗಳು ಮುಂದುವರೆದಿವೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ.
okay
ಒಟ್ಟಾರೆಯಾಗಿ ಮೊದಲ ಪಟ್ಟಿಯಲ್ಲಿ 7 ಜನ ಅಭ್ಯರ್ಥಿಗಳನ್ನ ಪ್ರಕಟ ಮಾಡೋದು ಹೊರತುಪಡಿಸಿ ನಿನ್ನೆ ನಡೆದ ಸಭೆಯಲ್ಲಿ ಒಂದ್ 2-3 ಜನ ಅಭ್ಯರ್ಥಿಗಳನ್ನ ಬಹುತೇಕ ಕನ್ಫರ್ಮ್ ಮಾಡಲಾಗಿದೆ. ಉಳಿದಂತೆ ಇನ್ನೂ ಸಹ ಸುಮಾರು 15ರಿಂದ 18 ಅಭ್ಯರ್ಥಿಗಳನ್ನ ಅವರು ಬೇರೆ ಬೇರೆ ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳ ಪ್ರಕಟ ಆದ ನಂತರ ಅಥವಾ ಹೊಂದಾಣಿಕೆ ಆದ ನಂತರ ನೋಡಿಕೊಂಡು ಅಭ್ಯರ್ಥಿಗಳನ್ನ ಪ್ರಕಟ ಮಾಡಬೇಕು. ಒಂದ್ ವೇಳೆ ಬದಲಾದಂತ ಪರಿಸ್ಥಿತಿನಲ್ಲಿ ಯಾರಾದ್ರೂ ಆ ಪಕ್ಷವನ್ನು ತೊರೆದು ಅಲ್ಲಿಂದ ಟಿಕೆಟ್ ಸಿಗದೆ ವಂಚಿತರಾದ್ರೆ ಅವ್ರನ್ನ ಬಳಸ್ಕೊಂಡು ರಾಜಕೀಯ ದಾಳವನ್ನು ಉರುಳಿಸುವ ತಂತ್ರಗಾರಿಕೆಯನ್ನು ಡಿ.ಕೆ.
okay
ಶಿವಕುಮಾರ್ ಸಿದ್ದರಾಮಯ್ಯ ಅವರು ಮಾಡುವಂತ ಸಾಧ್ಯತೆ ಹೆಚ್ಚಿದೆ. ಸಂಪತ್.
Thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.